ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ತಂಡದ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತ ಉಂಟಾಗಿ 11 ಜನ ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಇದು IPL ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ನೆನಪಿನಲ್ಲಿ ಉಳಿಯುವುದು ಸತ್ಯ. ಈ ಘಟನೆ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಸರ್ಕಾರ ಅಭಿಮಾನಿಗಳ ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸರ್ಕಾರವೇ ಇದಕ್ಕೆ ನೇರ ಹೊಣೆ. ಸರ್ಕಾರ ಯಾವುದೇ ರೀತಿಯಾದಂತಹ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳದೆ ಈ ರೀತಿ ಕಾರ್ಯಕ್ರಮ ಅರೇಂಜ್ ಮಾಡಿದ್ದೆ ಅನಾಹುತಕ್ಕೆ ಕಾರಣ. IPL ಮುಗಿದು ನೆಕ್ಸ್ಟ್ ಡೇನೆ ಇಂಥದ್ದೊಂದು ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಮಾಡುವಂತಹ ಅವಶ್ಯಕತೆ ಇತ್ತ? ಅಥವಾ ತಮ್ಮ ಮನೆಯ ಮಕ್ಕಳಿರ್ಬೋದು ಅಥವಾ ತಮ್ಮ ಸಂಬಂಧಿಗಳಿಗೆ ಆ ಒಂದು ಸ್ಟಾರ್ ಕ್ರಿಕೆಟರ್ಸ್ ಜೊತೆ ಫೋಟೋ ತೆಗೆಸಿಕೊಳ್ಳುವಂತಹ ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ 11 ಮಂದಿ ಅಭಿಮಾನಿಗಳನ್ನ ಹಾಗಾದ್ರೆ ಸರ್ಕಾರದ ಸಚಿವರುಗಳು, ರಾಜಕಾರಣಿಗಳು ಬಲಿ ಪಡ್ಕೊಂಡ್ರ ಅನ್ನೋ ಪ್ರಶ್ನೆ ಕೂಡ ಉದ್ಭವವಾಗಿದೆ. ಒಂದಷ್ಟು ವಿಜುವಲ್ಸ್ ಅನ್ನ, ಒಂದಷ್ಟು ಫೋಟೋಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಹೊರಗಡೆ ಅಷ್ಟೆಲ್ಲ ಅನಾಹುತ ಆಗಿ ಅಷ್ಟೊಂದು ಜನ ಸಾವನ್ನಪ್ಪಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಇರ್ಬೋದು ಅಥವಾ ವಿಧಾನಸೌಧದಲ್ಲಿರ್ಬೋದು, ಯಾವ ರೀತಿ ರಾಜಕಾರಣಿಗಳು ಸಂಭ್ರಮದ ಮೂಡ್ನಲ್ಲಿದ್ರು. ತಮ್ಮ ಮನೆಯ ಮಕ್ಕಳಿಗೆ ಸ್ಟಾರ್ ಕ್ರಿಕೆಟರ್ಸ್ ಜೊತೆ ಫೋಟೋ ತೆಗೆಸಿಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸ್ಕೊಡೋದ್ರಲ್ಲೇ ಬಹುತೇಕ ಸಚಿವರು ಬ್ಯುಸಿ ಆಗಿದ್ದಂತಹ ಒಂದಷ್ಟು ಫೋಟೋಗಳು, ವಿಡಿಯೋಗಳು ವೈರಲ್ ಆಗಿರೋದನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಒಂದಷ್ಟು ಅಭಿಮಾನಿಗಳನ್ನ ಬಲಿ ಪಡೆಯೋದಕ್ಕೇನೆ ಹಾಗಾದ್ರೆ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತ ಅನ್ನೋ ಪ್ರಶ್ನೆ ಎಲ್ಲರಲ್ಲಿ ಮೂಡತ್ತೆ. ನಿನ್ನೆ ಅಷ್ಟೊಂದು ಅರ್ಜೆಂಟ್ ಅಲ್ಲಿ ಯಾಕೆ ಆ ಒಂದು ಪ್ರೋಗ್ರಾಮ್ ಅನ್ನ ಅರೇಂಜ್ ಮಾಡಬೇಕಾಗಿತ್ತು? ಸಮಯಾವಕಾಶ ತೆಗೆದುಕೊಂಡು ಒಂದಷ್ಟು ಭದ್ರತಾ ಕ್ರಮಗಳನ್ನ ಕೈಗೊಂಡು ಅಲ್ಲಿ ಬೇಕಾದಂತಹ ಒಂದಷ್ಟು ತಯಾರಿಗಳನ್ನ ಮಾಡಿಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬಹುದಾಗಿತ್ತು. ಆದ್ರೆ ಸರ್ಕಾರ ತನ್ನ ಪ್ರತಿಷ್ಠೆಯನ್ನ ತೋರಿಸೋದಕ್ಕೆ ಹೋಗಿ 11 ಬಡ ಜೀವಗಳನ್ನ ಬಲಿ ಪಡ್ಕೊಂಡಿದೆ ಅನ್ನೋ ಆಕ್ರೋಶ ಜೋರಾಗಿ ಕೇಳಿ ಬರ್ತಾನೆ ಇದೆ. ಇನ್ನೊಂದು ಬೇಜಾರಿನ ಸಂಗತಿ ಅಂದ್ರೆ ಈ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ 11 ಜನ ಏನು ಮೃತಪಟ್ಟಿದ್ದಾರೆ. ಬಹುತೇಕ ಎಲ್ಲರೂ ಕೂಡ 35 ವರ್ಷದ ಕೆಳಗಿನವರು. ಅದರಲ್ಲಿ ಒಬ್ರು 33 ವರ್ಷದವರು, ಅವರೇ ಹೆಚ್ಚು ವಯಸ್ಸಾದವರು ಅಂತ. ಉಳಿದವರೆಲ್ಲರೂ ಕೂಡ 19 ವರ್ಷ, 20 ವರ್ಷ, 25 ವರ್ಷದವರು. ಭೂವಿಕ್ ಅನ್ನೋರಿಗೆ 20 ವರ್ಷ, ಕೋಲಾರದ ಸಹನಾಗೆ 19 ವರ್ಷ, ಇನ್ನು ಮಂಡ್ಯದ ಸಿವಿಲ್ ಇಂಜಿನಿಯರ್ ಪೂರ್ಣಚಂದ್ರ ಅವರಿಗೆ 32 ವರ್ಷ. ಇಂಜಿನಿಯರಿಂಗ್ ಸ್ಟೂಡೆಂಟ್ ಚಿನ್ಮಯಿ ಸಾವನ್ನಪ್ತಾರೆ ಈ ಒಂದು ದುರಂತದಲ್ಲಿ, ಅವರಿಗೆ ಕೇವಲ 19 ವರ್ಷ. ಇನ್ನು ಹೈಸ್ಕೂಲ್ ಹುಡುಗಿ ದಿವ್ಯಾಂಶಿ ಕೇವಲ 13 ವರ್ಷ ಆಕೆಗೆ. ಚಿಕ್ಕಬಳ್ಳಾಪುರದ ಶ್ರವಣ್ಗೆ 20 ವರ್ಷ, ದೇವಿ ಅನ್ನೋರಿಗೆ 29 ವರ್ಷ, ಶಿವಲಿಂಗ ಅನ್ನೋರಿಗೆ ಕೇವಲ 17 ವರ್ಷ. ಇನ್ನು ತುಮಕೂರಿನ ಮನೋಜ್ ಅವರಿಗೆ 33 ವರ್ಷ. ಹಾಗೇನೆ ಕಳೆದ 2 ವರ್ಷಗಳ ಹಿಂದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂತಹ ಅಕ್ಷತಾ ಪೈ, CA Akshata pi ಅವರಿಗೆ ಕೇವಲ 26 ವರ್ಷ. 2 ವರ್ಷದ ಹಿಂದೆ ಆಕೆ ಆಶೆಯನ್ನು ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ ಮದುವೆ ಆಗಿದ್ರು. ದಂಪತಿ ಈ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಬೇಕು ಅನ್ನೋ ಕಾರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಬಂದಿದ್ರು. ಆದ್ರೆ ಅಲ್ಲೇ ಅವರ ದುರಂತ ಅಂತ್ಯ ಆಗಿತ್ತು. ನೀವು ವಿಜುವಲ್ಸ್ ಅಲ್ಲಿ ಗಮನಿಸಿರ್ಬಹುದು, ಸೋಷಿಯಲ್ media ಇರ್ಬೋದು, ಮಾಧ್ಯಮಗಳಲ್ಲಿ ಯಾವ ರೀತಿ ಪರಿಸ್ಥಿತಿಯಲ್ಲಿ ಇತ್ತು ಅಂತ. ಅತಿಯಾದ ಅಂಧಾಭಿಮಾನವೇ ಇದಕ್ಕೆಲ್ಲ ಕಾರಣ ಅನ್ನೋದು ಒಂದು ಕಡೆ ಆದ್ರೆ ಸರ್ಕಾರದ ನೇರ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇವತ್ತು ಘಟನೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರಾಜಕಾರಣಿಗಳು, ಬೇರೆ ಬೇರೆ ಸಚಿವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವುದನ್ನ ನೀವು ಗಮನಿಸಿರ್ಬಹುದು. DK Shivakumar ಅವರು ಈ ಒಂದು ಘಟನೆಯನ್ನ ನೆನೆದು ಕಣ್ಣೀರ್ ಹಾಕ್ತಾರೆ. ಆದ್ರೆ ಈಗ ಕಣ್ಣೀರು ಹಾಕಿ ಏನ್ ಪ್ರಯೋಜನ? ಹೋದಂತಹ ಜೀವಗಳು ವಾಪಸ್ ಬರುತ್ತಾ?
ಬಟ್ ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ ಅಂತ 15 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು 10 ಜನ ನಾನು ನೋಡಿದ್ದೀನಿ, ನನ್ನ ಕಣ್ಣಲ್ಲೇ. ಯಾರು ಯಾವ ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಮತ್ತೊಂದು ಕಡೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ DK Shivakumar ಅವರು. ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಯಾರೂ ಕೂಡ ಹೊಣೆ ಅಲ್ಲ, ಸರ್ಕಾರವೇ ಇದರ ಹೊಣೆಯನ್ನ ಹೊತ್ತುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಈ ಒಂದು ಸಾವಿನ ವಿಚಾರದಲ್ಲಿ ಯಾರೂ ಕೂಡ ರಾಜಕೀಯ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಏನೇ ಹೇಳಿದ್ರು ಕೂಡ ಹೋದಂಥ ಜೀವ ವಾಪಸ್ ಬರೋದಿಲ್ಲ ಅನ್ನೋದಂತೂ ಸತ್ಯ. ಅಮಾಯಕ 11 ಜೀವಗಳು ಯಾರದ್ದೋ ಪ್ರತಿಷ್ಠೆಗೆ, ಯಾರದ್ದೋ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಅವ್ರು ಮಾಡಿದಂತಹ ಕಾರ್ಯಕ್ರಮದಿಂದಾಗಿ ಅವರ ಮನೆಯವರನ್ನ ಅನಾಥರನ್ನಾಗಿ ಮಾಡುವಂತಾಗಿದೆ. ಮತ್ತೊಂದು ಕಡೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ RCB 10 lakh ಪರಿಹಾರವನ್ನ ಘೋಷಣೆ ಮಾಡಿದೆ. ಈಗಾಗಲೇ CM Siddaramaiah ಅವರು ಕೂಡ 10 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಇದೀಗ RCB ಕೂಡ 10 ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಮೃತಪಟ್ಟವರ ಕುಟುಂಬಗಳಿಗೆ ಸಾಂತ್ವನವನ್ನ ಹೇಳಿದೆ. ಹಾಗೇನೆ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದವರ ಕುಟುಂಬಗಳಿಗೆ ತಲಾ 10 ಲಕ್ಷ ರೂಪಾಯಿಯನ್ನ ನೀಡೋದಾಗಿ RCB ಘೋಷಣೆ ಮಾಡಿದೆ. ಯಾರೆಷ್ಟೇ ದುಡ್ಡು ಕೊಟ್ಟರು ಹೋದವರನ್ನ ವಾಪಸ್ ತರೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಆ ಮನೆಯವರ ಗೋಳಾಟ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ. 19 ವರ್ಷ, 20 ವರ್ಷ ಮಕ್ಕಳ ಬಗ್ಗೆ ನೂರಾರು ಕನಸನ್ನ ಇಟ್ಕೊಂಡಿರ್ತಾರೆ. ಅಂತಹ ಮಕ್ಕಳು ವಾಪಸ್ ಬರ್ತಾರ ಯಾರೇನೇ ದುಡ್ಡು ಕೊಟ್ಟರು ಕೂಡ?
ಇವತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ಕೊಟ್ಟು ಪರಿಶೀಲಿಸ್ತಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆಯಿಂದಲೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಗೃಹ ಸಚಿವರು ಸರಿಯಾಗಿ ಗೃಹ ಇಲಾಖೆಯನ್ನ ನಿರ್ವಹಣೆ ಮಾಡ್ತಾ ಇಲ್ಲ, ಭದ್ರತೆ ಸುರಕ್ಷತೆಯ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ, ಹಾಗಾಗಿ ರಾಜ್ಯದಲ್ಲಿ ಇಂತಹ ಪರಿಸ್ಥಿತಿ ಇದೆ ಅಂತ ಇವತ್ತು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿದ್ರು. ಪೊಲೀಸರೊಂದಿಗೆ ಭೇಟಿ ಕೊಟ್ಟು ವಿಜಯೋತ್ಸವವನ್ನು ಹಮ್ಮಿಕೊಂಡಂತಹ ಸ್ಥಳಕ್ಕೆ ಭೇಟಿ ಕೊಟ್ಟರು. ಹಾಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕೂಡ ಭೇಟಿ ಕೊಟ್ಟು ಅವರು ಪರಿಶೀಲನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, ವಿಜಯೋತ್ಸವವನ್ನ RCB ತಂಡವು ನಗರದಲ್ಲಿ ವಿಜಯೋತ್ಸವವನ್ನ ಆಚರಿಸಿತ್ತು. ರಾಜ್ಯ ಸರ್ಕಾರವು ಇದಕ್ಕೆ ವಿನಂತಿಯನ್ನ ಕೊಟ್ಟಿರಲಿಲ್ಲ. RCB ಆಟಗಾರರ ತಂಡವನ್ನ ಸಂಭ್ರಮಾಚರಣೆಗಾಗಿ ಬೆಂಗಳೂರಿಗೆ ಕರೆದಿತ್ತು. ಆಗ ಸರ್ಕಾರವು ಇದನ್ನ ಸುಗಮಗೊಳಿಸಬೇಕು ಅಂತ ಭಾವಿಸಿತ್ತು ಅಂತ ಹೇಳಿದ್ದಾರೆ. ನಾವು ಮಾಡಿದ್ದಲ್ಲ, RCB ತಂಡದವರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ಅಂತ ಹೇಳಿದೆ. ಈಗಾಗಲೇ BCCI ಹೇಳಿದೆ, ಇದು ನಮ್ಮ ಕಾರ್ಯಕ್ರಮ ಅಲ್ಲ, ನಾವು ಆಯೋಜನೆ ಮಾಡಿದ್ದಲ್ಲ ಅಂತ. ಇಲ್ಲಿ ಸರ್ಕಾರ ಅಂದ್ರೆ ಈಗ ಗೃಹ ಸಚಿವರು ಹೇಳ್ತಾ ಇದ್ದಾರೆ ಇದು RCB ಆಯೋಜನೆ ಮಾಡಿದ್ದು ಅಂತ. ಇತ್ತ RCB ಹೇಳುತ್ತೆ ಅದು ನಾವು ಮಾಡಿದ್ದಲ್ಲ, ಸರ್ಕಾರದ ಕಾರ್ಯಕ್ರಮ ಅಂತ. ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ ಹೊರತು ಈ ಘಟನೆಯ ಹೊಣೆಯನ್ನ ಹೊತ್ಕೊಳ್ಳೋದಕ್ಕೆ ಯಾರು ಕೂಡ ಸಿದ್ಧರಿಲ್ಲ. ಕಾಟಾಚಾರಕ್ಕೆ DK Shivakumar ಅವರು ಈ ಒಂದು ದುರಂತದ ಹೊಣೆಯನ್ನ ನಾವು ಹೊತ್ಕೊಳ್ತೀವಿ ಅಂದ್ರೆ ರಾಜ್ಯ ಸರ್ಕಾರ ಹೊತ್ಕೊಳ್ಳುತ್ತೆ ಅಂತ ಹೇಳಿದೆ. ಆದ್ರೆ ಹೋದ ಜೀವಗಳು ಯಾರು ಏನೇ ಹೇಳಿದ್ರು ವಾಪಸ್ ಬರಲ್ಲ ಅನ್ನೋದು ಅಕ್ಷರಶಃ ಸತ್ಯ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಂಡಿದೆ. ಸ್ವತಃ ದೂರು ದಾಖಲಿಸಿಕೊಂಡು ಇವತ್ತು ವಾದ ವಿವಾದವನ್ನ ಆಲಿಸಿ ಜೂನ್ 10ರ ಒಳಗೆ ವರದಿ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಒಂದು ಆದೇಶವನ್ನ ನೀಡಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಎಲ್ಲರ ಚಿಕಿತ್ಸೆಯ ಖರ್ಚನ್ನ ರಾಜ್ಯ ಸರ್ಕಾರವೇ ಭರಿಸಲಿದೆ ಅಂತ ಹೇಳಿದ್ದಾರೆ. ಏನೇ ಹೇಳಿದ್ರೂ ಕೂಡ ಹೋದ ಜೀವಗಳು ವಾಪಸ್ ಬರೋದಿಲ್ಲ ಅನ್ನೋದಂತೂ ಸತ್ಯ. ಇನ್ನಾದ್ರೂ ಅಭಿಮಾನಿಗಳು ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಹುಚ್ಚು ಅಭಿಮಾನ ಮೆರೆದ್ರೆ ಅದರಿಂದ ನಮಗೆ ಸಮಸ್ಯೆ ಆಗೋದು ಹೊರತಾಗಿ ಯಾರು ಕೂಡ ನಮ್ಮ ಕಷ್ಟಕ್ಕೆ ಬರಲ್ಲ. ಅತಿಯಾದ್ರೆ ಯಾವುದೂ ಕೂಡ ವಿಷ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಇಂತಹ ಘಟನೆಗಳು ಇನ್ನೊಮ್ಮೆ ಆಗದಂತೆ ಎಚ್ಚರ ವಹಿಸೋದು ನಮ್ಮ ಕೈಯಲ್ಲಿದೆ. ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. 5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, Second cross, coffee day ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.